ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Pruthvi4u ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಓಂ ಶಾಂತಿ ಅವರು ಶಿವರಾತ್ರಿಯನ್ನು ಯಾವ ರೀತಿ, ಶಿವನನ್ನು ಯಾವ ರೀತಿ ಆರಾಧನೆ ಮಾಡ್ತಾರೆ ಅಂತಂದೇಳಿ ಅವ್ರ ಕಡೆನೇ ಕೇಳ್ತೀನಿ. ಬನ್ನಿ, ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದು 3D ಶಿವಲಿಂಗ, 3D ಟೈಪ್ನಲ್ಲಿರುವಂಥ ಶಿವಲಿಂಗವನ್ನು ಹಾಗೆ ಎರಡು ಕಡೆ ಆನೆಗಳನ್ನು ನಿಲ್ಲಿಸಿದ್ದಾರೆ.
ಶಿವರಾತ್ರಿ ಬಗ್ಗೆ.
ನೋಡಿ ಫ್ರೆಂಡ್ಸ್, ಶಿವರಾತ್ರಿ ಸತ್ಯ ಸಂದೇಶ. ಇದನ್ನ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯ ಅವರು ಈ ಕರಪತ್ರಗಳನ್ನ ಎಲ್ಲರಿಗೂ ಹಂಚ್ತಾ ಇದ್ದಾರೆ ಇಲ್ಲಿ.
ಶಿವನಿಗೆ ನಾವು ಅನಾದಿ ಅಂತ ಹೇಳ್ತೀವಿ, ಜನನ ಮರಣ ರಹಿತನು ಅಂತ ಹೇಳ್ತೀವಿ. ಈ ಇಡೀ ಮೂರು ಲೋಕಗಳಿಗೆ ಒಡೆಯ ತ್ರಿಭುವನೇಶ್ವರ ಅಂತ ಹೇಳ್ತೀವಿ. ಪರಮೇಶ್ವರ, ಜಗದೀಶ್ವರ, ಶ್ರೀಕಂಠೇಶ್ವರ, ಪರಮಾತ್ಮನು ನಿರಾಕಾರನು, ಗೋಪೇಶ್ವರ ಅಂದರೆ ಕೃಷ್ಣನು ಕೂಡ ಈಶ್ವರನನ್ನು ಪೂಜೆ ಮಾಡಿದ ಕಾರಣದಿಂದ ಗೋಪೇಶ್ವರ, ಸುಂದರೇಶ್ವರ, ಪರಮಾತ್ಮನಿಗೆ ಸತ್ಯಂ ಶಿವಂ ಸುಂದರಂ ಅಂತ ಹೇಳ್ತೀವಿ. ಪ್ರಾಣೇಶ್ವರ, ನಮ್ಮೆಲ್ಲರ ಪ್ರಾಣರ ಒಡೆಯ ಆಗಿರುವಂಥವನು ಪ್ರಾಣೇಶ್ವರ. ಸರ್ವೇಶ್ವರ, ಇಡೀ ವಿಶ್ವದ ಒಡೆಯ ಆಗಿರುವಂಥವನು, ಸರ್ವರಿಗೂ ಮಾಲೀಕನು ಸರ್ವೇಶ್ವರನು. ಶಿವನು ಜಗತ್ತಿಗೆ ಗುರು. ಹೇಗೆ ಹೇಳ್ತೀವಿ, ಪರಮಾತ್ಮನು ಜಗತ್ತಿಗೆ ಪಿತ ಜಗತ್ ಪಿತ ಜಗತ್ ಶಿಕ್ಷಕ ಜಗದ್ಗುರು. ಹೀಗೆ ಪರಮಾತ್ಮನು ಜಗದ್ಗುರು ಇದ್ದಾನೆ. ಶಿವನು ಪತಿತ ಪಾವನ, ಪರಮ ಪಾವನನು ಹಾಗೂ ಶಿವ ಕಲ್ಯಾಣಕಾರಿ, ಇಡೀ ಜಗತ್ತಿಗೆ ಕಲ್ಯಾಣ ಮಾಡುವಂಥವನು. ಶಿವನು ಎಲ್ಲ ಭಕ್ತರಿಗೆ ಬೇಡಿರುವಂಥದ್ದನ್ನು ಕೊಡುವಂಥವನು, ಭಕ್ತವತ್ಸಲ. ಅಖಿಲೇಶ್ವರ ಅಂದರೆ ಅಖಂಡ ಭೂಮಿಗೆ ಒಡೆಯ ಹಾಗೂ ವಿಶ್ವೇಶ್ವರ, ವಿಶ್ವದ ಒಡೆಯ. ಅಮೃತೇಶ್ವರ, ಜ್ಞಾನದ ಅಮೃತವನ್ನು ಕೊಡುವಂಥವನು ಹಾಗೂ ಲೋಕಕ್ಕೆ ಒಡೆಯನಾಗಿರುವಂಥವನು, ಪಾಪಗಳನ್ನು ನಾಶ ಮಾಡುವಂಥವನು. ಕೃಷ್ಣೇಶ್ವರ ಅಂತಂದರೆ ಎಲ್ಲರಿಗೂ ಶ್ರೇಷ್ಠನಾಗಿರುವಂಥವನು. ಪರಮಾತ್ಮನು ಜ್ಯೋತಿ ಸ್ವರೂಪನು. ಪಶುಪತಿನಾಥ ಅಂದರೆ ಈ ಭೂಮಿ ಮೇಲಿರುವಂತಹ ಎಲ್ಲ ಪ್ರಾಣಿಗಳಿಗೂ ಭಗವಂತ ಒಡೆಯನು. ಶಿವ ಅವ್ಯಕ್ತನು, ಕಣ್ಣಿಗೆ, ಈ ಚರ್ಮದ ಕಣ್ಣಿಗೆ ಕಾಣದೇ ಇರುವಂಥವನು. ಶ್ರೀಶೈಲೇಶ್ವರ ಅಂದರೆ ಎತ್ತರದ ಸ್ಥಾನದಲ್ಲಿ ಇರುವಂಥವನು. ಕೋಟೇಶ್ವರ, ಪರಮಾತ್ಮನು ಎಲ್ಲದಕ್ಕೂ ಒಡೆಯನಾಗಿರುವಂಥವನು. ಪರಮಾತ್ಮನು ಆದಿತ್ಯ ವರ್ಣ ಅಂದರೆ ಪ್ರಕಾಶ ಸ್ವರೂಪನು. ಶಿವನು ಅದೃಶ್ಯ, ಈ ಚರ್ಮದ ಕಣ್ಣಿಗೆ ಕಾಣದೇ ಇರುವಂಥವನು. ಅಮೂಲ್ಯನು, ಶಿವನಿಗೆ ಬೆಲೆಯನ್ನು ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಶಿವನು ಅಗೋಚರ, ಗೋಚರಿಸದೇ ಇರುವಂಥವನು. ಮಹಾಕಾಲೇಶ್ವರ, ಶಿವನಿಗೆ ಹುಟ್ಟು ಸಾವು ಅನ್ನುವಂಥದ್ದು ಕಾಲನ ಗಳಿಗೆಯಲ್ಲಿ ಹೋಗದೇ ಇರುವಂಥವನು. ನಾಗೇಶ್ವರ ಅಂದರೆ ಈ ವಿಷಕಾರಿಯಾಗಿರುವಂತಹ ನಾಗನಿಗೂ ಕೂಡ ಭಗವಂತ ಈಶ್ವರನು ಅಂತಂದರೆ ವಿಷವನ್ನು ಕುಡಿದು ನಮಗೆ ಅಮೃತವನ್ನು ಕೊಡುವಂಥವನು ಅನ್ನೋದಕ್ಕಾಗಿ, ನಮ್ಮ ವಿಷವನ್ನು ಕುಡಿಯೋದು ಅಂತಂದರೆ ಶಂಕರ ವಿಷವನ್ನು ಕುಡಿದ ಅಂತಲ್ಲ, ನಮ್ಮಲ್ಲಿರುವಂಥ ಕೆಟ್ಟ ಗುಣಗಳನ್ನು ಸ್ವೀಕಾರ ಮಾಡಿ ಒಳ್ಳೆಯದನ್ನು ಅಮೃತವನ್ನು ಕೊಡುವಂಥವನು, ಅದಕ್ಕೆ ನಾಗೇಶ್ವರ.
ಹಾಗೂ ಶಿವನು ಅಯೋನಿಜ. ಶಿವನಿಗೆ ಯಾವುದೇ ಹೆಣ್ಣು ಗಂಡು ಅನ್ನುವಂಥ ಯೋನಿ ಸಂಭೂತನೂ ಅಲ್ಲ ಅಥವಾ ಯೋನಿಜನೂ ಅಲ್ಲ. ಹಾಗೂ ಜಂಬುಕೇಶ್ವರ, ಈ ಭೂಮಿಗೆ ಒಡೆಯನಾಗಿರುವಂಥವನು, ಮಹಾಲಿಂಗೇಶ್ವರ ಹಾಗೂ ಗುಣೇಶ್ವರ ಹಾಗೂ ನಗರೇಶ್ವರ, ವಜ್ರೇಶ್ವರ, ಸಕಲೇಶ್ವರ, ದಾನೇಶ್ವರ, ಶಿವ ಜಗದ್ರಕ್ಷಕ, ಶಿವ ಸರ್ವಜ್ಞ, ಶಿವ ಕೋಟೇಶ್ವರ, ಮೃತ್ಯುಂಜಯ. ಶಿವನಿಗೆ ಮೃತ್ಯು ಅನ್ನುವಂಥದ್ದಿಲ್ಲ, ಶಿವನು ನಾಶ ಆಗುವಂಥವನಿಲ್ಲ, ಅವಿನಾಶಿ. ಹಾಗೂ ಪಂಚಲಿಂಗೇಶ್ವರ, ಮುದ್ದೇಶ್ವರ, ಅಮರೇಶ್ವರ, ಶಿವ ಪ್ರಣವೇಶ್ವರ, ಮುಕ್ತೇಶ್ವರ, ಏಕೇಶ್ವರ, ಯೋಗೇಶ್ವರ, ಶಿವ ಸುಂದರನು, ಜಲಕಂಠೇಶ್ವರ. ಅಂದರೆ ನಾವು ಎಷ್ಟೋ ಈ ಹೆಸರುಗಳನ್ನು ನೋಡ್ತೀವಿ. ಯಾವ ರೀತಿ ಜಮಖಂಡಿಯಲ್ಲಿರುವಂಥವನಿಗೆ ಜಂಬುಕೇಶ್ವರ ಅಂತೇಳಿದರು, ಮಾಲಿಂಗ್ಪುರದಲ್ಲಿರುವಂಥವನಿಗೆ ಮಾಲಿಂಗೇಶ್ವರ ಅಂತೇಳಿದರು. ಯಾವ ಊರಲ್ಲಿ ಆ ಶಿವನನ್ನು ಇಟ್ಟು ಪೂಜೆ ಮಾಡಿ ಮಂದಿರ ಮಾಡಿದರು, ಆ ಊರಿನ ಹೆಸರನ್ನು ಅಥವಾ ಆ ಶಿವನ ಹೆಸರನ್ನು ಊರಿಗೆ ಕೊಟ್ಟರು. ಆ ರೀತಿ ಅನೇಕ ಹೆಸರುಗಳು ಶಿವನಿಗೆ ಕರಿತೀವಿ. ಶಿವನು ಸತ್ಯನಾಗಿದ್ದಾನೆ, ಶಿವನು ರಾಮೇಶ್ವರ, ರಾಮನು ಕೂಡ ಈಶ್ವರನನ್ನು ಪೂಜಿಸಿದ. ಹಾಗೂ ಶಿವ ಜಗದ್ರಕ್ಷಕ, ಶಿವ ವಿಶ್ವಕ್ಕೆ ಅಧಿಪತಿ, ಶಿವನು ಪರಮಧಾಮದ ನಿವಾಸಿ, ಶಿವ ನೀಲಕಂಠೇಶ್ವರ, ಶಿವ ಕೃಪಾನಿಧಿ, ಶಿವನು ಜಗತ್ಪಿತನು ಹಾಗೂ ಮಹಾಬಳೇಶ್ವರ, ಮಂಜುನಾಥೇಶ್ವರ, ಶಿವ ಕಾಲಕಾಲೇಶ್ವರ, ಶಿವ ಗಣಪಿತ ಅಂದರೆ ಎಲ್ಲ ಗುಂಪುಗಳಿಗೂ ಪಿತ ಆಗಿರುವಂಥವನು, ಶಾಂತೇಶ್ವರ ಅಂದರೆ ಶಿವನು ಶಾಂತಿಯ ಸಾಗರ, ಸಂಗಮೇಶ್ವರ ಅಂದರೆ ಈ ಕಲಿಯುಗದ ಅಂತ್ಯ ಸತ್ಯುಗದಾದಿ ಮಧ್ಯದ ಸಮಯದಲ್ಲಿ ಪರಮಾತ್ಮನು ಬಂದಿರುವಂಥವನು, ಅದಕ್ಕೆ ಸಂಗಮೇಶ್ವರ. ಪರಮಾತ್ಮನಿಗೆ 108 ಹೆಸರುಗಳನ್ನು ಪರಮಾತ್ಮನಿಗಿರುವಂಥದ್ದು ಈ ಒಂದು ಶಿವಲಿಂಗಗಳ ಮೇಲೆ ಬರೆಯಲಾಗಿದೆ.
ನಮಸ್ತೆ. ಈ ಮಹಾಶಿವರಾತ್ರಿ ದಿನದಂದು ಉಪವಾಸವನ್ನು ನಾವು ಯಾವ ರೀತಿ ಆಚರಣೆ ಮಾಡೋದು ಅಂತ ಸ್ವಲ್ಪ ಮಾಹಿತಿ ತಿಳಿಸಿ.
ನೋಡ್ರಿ, ನಾವು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಪ್ರತಿ ವರ್ಷವೂ ಮಹಾಶಿವರಾತ್ರಿ ನಿಮಿತ್ತ ಕಾರ್ಯಕ್ರಮವನ್ನು ಮಾಡ್ತೇವೆ. ಆ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಎಲ್ಲರಿಗೂ ತಿಳಿಸ್ಕೊಡೋದೇನು ಅಂದರೆ ಶಿವರಾತ್ರಿ ಹಬ್ಬದ ರಹಸ್ಯ, ಆಧ್ಯಾತ್ಮಿಕ ರಹಸ್ಯವನ್ನು ತಿಳಿಸ್ಕೊಡ್ಲಾಗ್ತದೆ. ಈಗ ಶಿವರಾತ್ರಿಯ ಸಮಯದಲ್ಲಿ ಶಿವರಾತ್ರಿ ಅಂತ ಯಾಕೆ ಹೇಳ್ತೀವಿ, ಶಿವನಿಗೂ ರಾತ್ರಿಗೂ ಸಂಬಂಧ ಏನು? ರಾತ್ರಿ ಅಂತಂದರೆ ಶಿವನು ಅವತರಣೆ ಆಗಿರುವಂಥ ಸಮಯ. ರಾತ್ರಿ ಅಂದರೆ ಅಜ್ಞಾನದ ಘೋರ ಅಂಧಕಾರದ ಕತ್ತಲೆಯ ಸಮಯಕ್ಕೆ ರಾತ್ರಿ ಅಂತ ಹೇಳಲಾಗ್ತದೆ. ಎಲ್ಲ ಕಡೆಗೂ ಜಗತ್ತಿನಲ್ಲಿ ದುಃಖ, ಅಶಾಂತಿ, ಅನ್ಯಾಯ, ಅತ್ಯಾಚಾರ, ಕೊಲೆ, ಸುಲಿಗೆ ಎಲ್ಲವೂ ಅತಿಯಾದಾಗ ಭಗವಂತನಿಗೆ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಹೇ ಭಗವಂತ ಬಾ, ಈ ಭೂಮಿಯ ಮೇಲೆ ಸುಖ ಶಾಂತಿಯನ್ನು ಸ್ಥಾಪಿಸು ಅಂತ. ಆ ಸಮಯಕ್ಕಾಗಿ ಪರಮಾತ್ಮನು ಈ ಭೂಮಿಯ ಮೇಲೆ ಅವತರಿಸಿ ಈ ಒಂದು ಸತ್ಯ ಜ್ಞಾನವನ್ನು ಕೊಟ್ಟು ಭೂಮಿಯ ಮೇಲೆ ಸುಖ ಶಾಂತಿಯನ್ನು ಸ್ಥಾಪನೆ ಮಾಡಿರೋ ಕಾರಣದಿಂದ ಅಂದಿನಿಂದ ಇಂದಿನವರೆಗೆ ಶಿವರಾತ್ರಿ ಅಂತ ಆಚರಣೆ ಮಾಡ್ತೀವಿ. ಈಗ ಒಂದು ಮಗು ರಾತ್ರಿ ಹುಟ್ಟಿದ್ರು ಕೂಡ ಬರ್ತ್ಡೇ ಅಂತ ಹೇಳ್ತೀವಿ. ಶಿವ ಜಯಂತಿ, ಬುದ್ಧ ಜಯಂತಿ, ಬಸವ ಜಯಂತಿ, ಶಿವ ಅನೇಕ ರೂಪದಲ್ಲಿ ಜಯಂತಿ ಅಂತ ಮಹಾತ್ಮರಿಗೆ ಆಚರಣೆ ಮಾಡ್ತೀವಿ, ಕೃಷ್ಣ ಜನ್ಮಾಷ್ಟಮಿ, ರಾಮನವಮಿ ಅಂತ ಆಚರಣೆ ಮಾಡ್ತೀವಿ. ಶಿವನಿಗೆ ಮಾತ್ರ ಶಿವರಾತ್ರಿ ಅಂತ ಯಾಕೆ ಹೇಳ್ತೀವಿ ಅಂದರೆ, ಈ ಅಜ್ಞಾನದ ಅಂಧಕಾರದ ಸಮಯದಲ್ಲಿ ಪರಮಾತ್ಮನು ಈ ಭೂಮಿಗೆ ಅವತರಿಸಿರುವಂತಹ ಸಮಯ. ಶಿವರಾತ್ರಿಯ ದಿನ ನಾವೆಲ್ಲರೂ ಉಪವಾಸ ಮಾಡ್ತೀವಿ. ಉಪವಾಸ ಅಂದರೆ ಏನು? ಸಾಮಾನ್ಯವಾಗಿ ನಾವೆಲ್ಲರೂ ಮಾಡ್ತಾ ಇರೋದು ದೇಹಕ್ಕೆ ಊಟ ಹಾಕದೆ ಅಥವಾ ದಿನ ಸೇವನೆ ಮಾಡುವಂಥ ಆಹಾರದ ಬದಲಿ ಆಹಾರವನ್ನು ಸೇವನೆ ಮಾಡಿ ಉಪವಾಸ ಮಾಡ್ತೀವಿ. ಉಪವಾಸ ಇದರ ಅರ್ಥನೇ ಆಗಿದೆ, ಉಪ ಅಂದರೆ ಸಮೀಪ, ವಾಸ ಅಂದರೆ ಇರೋದು. ನಮ್ಮ ಮನಸ್ಸು ಬುದ್ಧಿ ಪರಮಾತ್ಮನ ಸಮೀಪ ಇರುವುದೇ ನಿಜವಾದ ಉಪವಾಸ. ಹಾಗೂ ಉಪವಾಸ ಅಂದರೆ ನಾವು ಬಾಳೆಹಣ್ಣು ಬಿಡ್ತೀವಿ, ಕಡಲೆಬೇಳೆ ಬಿಡ್ತೀವಿ, ಗೋಧಿ ಬಿಡ್ತೀವಿ, ಅಕ್ಕಿ ಬಿಡ್ತೀವಿ. ಅದನ್ನು ಒಂದು ಬಿಟ್ಟರೆ ಮತ್ತೊಂದು ಹೊಟ್ಟೆ ತುಂಬ ಊಟ ಮಾಡ್ತೀವಿ. ಇದನ್ನು ಬಿಡದೆ ನಾವು ಇಂತಹ ವ್ರತವನ್ನು ಮಾಡಬೇಕಾಗಿದೆ. ನಾನು ಸೋಮವಾರ ದಿವಸ ಯಾರ ಪ್ರತಿಯಾಗಿಯೂ ಕೆಟ್ಟದ್ದನ್ನು ವಿಚಾರ ಮಾಡೋದಿಲ್ಲ. ನಾನು ಮಂಗಳವಾರ ದಿವಸ ವ್ಯರ್ಥ ವಿಚಾರ ಮಾಡೋದಿಲ್ಲ, ನಕಾರಾತ್ಮಕ ವಿಚಾರಗಳನ್ನು ಮಾಡೋದಿಲ್ಲ. ಈ ರೀತಿ ನಾವು ವ್ರತವನ್ನು ಹಿಡಿದಿದ್ದೇ ಆದರೆ ನಮ್ಮ ಜೀವನದಲ್ಲಿ ಶಾಂತಿ ನೆಮ್ಮದಿ ಅನುಭವ ಮಾಡೋದಕ್ಕೆ ಸಾಧ್ಯ ಆಗ್ತದೆ, ನಮ್ಮ ಜೀವನದಲ್ಲಿ ಉನ್ನತಿ ಆಗ್ತದೆ. ಇಂತಹ ನಿಯಮ ವ್ರತಗಳನ್ನು ನಾವು ಮಾಡಬೇಕಾಗಿದೆ. ಹಾಗೂ ಶಿವಲಿಂಗಕ್ಕೆ ಅಭಿಷೇಕ ಮಾಡ್ತೀವಿ. ಅಭಿಷೇಕ ಮಾಡಬೇಕು ಅಂತಂದರೆ ಶಿವನಿಗೆ ಒಂದು ಆರೋಗ್ಯವರ್ಧಕ ಪದಾರ್ಥಗಳನ್ನು ಹಾಕಿ ಅಭಿಷೇಕ ಮಾಡಿ ನಾವು ಅಭಿಷೇಕ ಅಂತ ಸೇವನೆ ಮಾಡ್ತೀವಿ. ಯಾಕಂದರೆ ನಮ್ಮ ಹಿರಿಯರು ಆರೋಗ್ಯ ವೃದ್ಧಿಸೋದಕ್ಕಾಗಿ ಆರೋಗ್ಯವರ್ಧಕ ಪದಾರ್ಥಗಳು, ಅದು ಜೇನುತುಪ್ಪ, ಹಾಲು, ಮೊಸರು, ಇವುಗಳನ್ನು, ಆಮೇಲೆ ಗೋಮೂತ್ರ, ಬಾಳೆಹಣ್ಣು, ಇವುಗಳನ್ನು ಶಿವನಿಗೆ ಅಭಿಷೇಕ ಮಾಡಿ ನಾವು ತಗೊಳ್ಳುವಂಥ ಪದ್ಧತಿ. ಯಾಕಂದರೆ ಆರೋಗ್ಯ ವರ್ಧಿಸಲಿ ಅನ್ನೋದಕ್ಕಾಗಿ. ಹಾಗೂ ಅದರ ಜೊತೆ ಪಂಚಾಮೃತ ಅಂತ ಅದಕ್ಕೆ ಹೇಳ್ತೀವಿ. ಹಾಗೂ ಶಿವಲಿಂಗಕ್ಕೆ ಮೂರು ಬೆರಳು ವಿಭೂತಿ ಹಚ್ಚುತ್ತೀವಿ. ಯಾಕಂದರೆ ಪರಮಾತ್ಮನು ಸ್ಥಾಪನೆ, ಪಾಲನೆ, ವಿನಾಶ ಮೂರು ಅದ್ಭುತ ಕರ್ತವ್ಯವನ್ನು ಮಾಡಿರುವಂಥವನು. ಅದ್ರ ಜೊತೆಗೆ ಮೂರು ದಳದ ಬಿಲ್ವಪತ್ರೆಯನ್ನು ಏರಿಸ್ತೀವಿ. ಯಾಕಂದರೆ ಪರಮಾತ್ಮನು ಮೂರು ಅದ್ಭುತ ಕರ್ತವ್ಯವನ್ನು ಮಾಡಿರುವಂಥವನು. ಅದ್ರ ಜೊತೆಗೆ ಶಿವನಿಗೆ ಒಂದು ಬೆರಳು ಕುಂಕುಮವನ್ನು ಹಚ್ಚುತ್ತೀವಿ, ನಾವು ಒಂದು ಬೆರಳು ಕುಂಕುಮವನ್ನು ಹಚ್ಕೊಳ್ತೀವಿ. ಯಾಕೆ ಅಂತಂದರೆ ಪರಮಾತ್ಮನು ಜ್ಯೋತಿ ಸ್ವರೂಪನು, ಪರಮಾತ್ಮನು ನಿರಾಕಾರನು ಅನ್ನೋದಕ್ಕಾಗಿ ಕೆಂಪು ಕುಂಕುಮವನ್ನು ಹಚ್ಚುತ್ತೀವಿ. ಶಿವನಿಗೆ ಎಕ್ಕೆ ಹೂವನ್ನೇ ಏರಿಸ್ತೀವಿ. ಎಕ್ಕೆ ಹೂ ಯಾಕೆ ಅಂತಂದರೆ ಸುಂದರನೂ ಇಲ್ಲ, ಸುಗಂಧನೂ ಇಲ್ಲ, ಅದು ಶಿವನಿಗೆ ಅರ್ಪಿತ. ಹಾಗೆ ನಮ್ಮಲ್ಲಿ ಗುಣಗಳು ಇಲ್ಲದೆ ಹೋದರೂ ಕೂಡ ಭಗವಂತನಿಗೆ ನಾವು ಅರ್ಪಿತರು. ಶಿವನಿಗೆ ಮಹಿಮೆ ಮಾಡ್ತೀವಿ. ಕಾಂಟೋನ್ ಸೆ ಬಿ ಪ್ಯಾರ್, ಫೂಲೋನ್ ಸೆ ಬಿ ಪ್ಯಾರ್ ಅಂದರೆ ಶಿವನಿಗೆ ಹೂಗಳ ಮೇಲೂ ಪ್ರೀತಿ, ಮುಳ್ಳುಗಳ ಮೇಲೂ ಪ್ರೀತಿ. ಮುಳ್ಳುಗಳಂತೆ ಇರುವಂತಹ ಗುಣ ಇರುವಂಥವರನ್ನು ಹೂಗಳ ಇರುವಂತಹ ಗುಣಗಳನ್ನಾಗಿ ಪರಮಾತ್ಮನು ಪರಿವರ್ತನೆ ಮಾಡೋದ್ರಿಂದ ಪರಮಾತ್ಮನಿಗೆ ಬಬುಲ್ನಾಥ್ ಅಂತಲೂ ಕೂಡ ಕರೀಲಾಗ್ತದೆ. ಆದ್ದರಿಂದ ಶಿವನಿಗೆ ಆ ಒಂದು ಎಕ್ಕೆ ಹೂವನ್ನೇ ಏರಿಸ್ತೀವಿ. ಅದ್ರ ಜೊತೆಗೆ ಶಿವಲಿಂಗಕ್ಕೆ ಉತ್ತರಾಣಿ ಕಡ್ಡಿಯನ್ನು ಬೆಳಗ್ತೀವಿ. ಉತ್ತರಾಣಿ ಕಡ್ಡಿ ಮೇಲಿರುವಂಥ ಮುಳ್ಳನ್ನೆಲ್ಲ ತೆಗೆದು ಬತ್ತಿಯನ್ನು ತುಪ್ಪದಲ್ಲಿ ಅದ್ದಿ ಶಿವನಿಗೆ ಬೆಳಗ್ತೀವಿ. ಯಾಕೆ ಅಂದರೆ ಹೇಗೆ ಉತ್ತರಾಣಿ ಕಡ್ಡಿ ಮೇಲಿರುವಂಥ ಮುಳ್ಳನ್ನೆಲ್ಲ ತೆಗಿತೀವೋ ಹಾಗೆ ನಮ್ಮೊಳಗೆ ಇರುವಂತಹ ಅವಗುಣಗಳನ್ನೆಲ್ಲ ತೆಗೆದು ನಾನು ಶಿವನಿಗೆ ಜ್ಯೋತಿಯಾಗಿ ಅರ್ಪಿತ ಆಗ್ತೇನೆ ಅನ್ನುವಂತಹ ಒಂದು ಉದ್ದೇಶದಿಂದ ಉತ್ತರಾಣಿ ಕಡ್ಡಿಯನ್ನು ಬೆಳಗುವಂಥದ್ದು ಬಂತು. ಹಾಗೂ ಶಿವಲಿಂಗಕ್ಕೆ ಮುಖವಾಡ ಹಾಕಲಾಗ್ತದೆ. ಬೆಳ್ಳಿಯದು ಬಂಗಾರದ್ದು ಮನುಷ್ಯನ ಮುಖವನ್ನು ಹಾಕಲಾಗ್ತದೆ. ಯಾಕಂದರೆ ಶಿವನು ನಿರಾಕಾರನು. ನಿರಾಕಾರ ಆಗಿರುವಂಥ ಶಿವನು ಈ ಭೂಮಿಯ ಮೇಲೆ ಬಂದು ಸ್ಥಾಪನೆ, ಪಾಲನೆ, ವಿನಾಶದ ಕರ್ತವ್ಯ ಮಾಡಬೇಕು ಅಂದರೆ ಒಬ್ಬ ವೃದ್ಧ ಮಾನವ ಶರೀರದ ಆಧಾರ ಪಡೆದುಕೊಂಡಿರೋದ್ರಿಂದ ಮನುಷ್ಯನ ಮುಖವನ್ನು ಶಿವಲಿಂಗಕ್ಕೆ ಹಾಕುವಂಥ ಪದ್ಧತಿ ಬಂದಿದೆ. ಹಾಗೂ ರಾತ್ರಿ ಯಾವುದು ಜಾಗರಣೆ ಅಂತ ಮಾಡ್ತೀವಿ. ಇವತ್ತಿನ ಕಾಲದಲ್ಲಿ ಜಾಗರಣೆ ಮಾಡ್ತೇವೆ. ಒಂದು ಭಜನೆ, ಕೀರ್ತನೆ, ಪುರಾಣ, ಪ್ರವಚನ, ಸಂಗೀತ, ಈ ರೀತಿ ರಾತ್ರಿ ಎಲ್ಲ ಎಚ್ಚರಾಗಿರ್ತೀವಿ. ಅಂದರೆ ಒಂದು ದಿನ ರಾತ್ರಿ ಕಣ್ಣು ತೆರೆದಿರ್ತೇವೆ ಅಂದರೆ ಎಚ್ಚರಿಕೆ ಅಂತಲ್ಲ, ಜಾಗೃತಿ ಅಂತಂದರೆ ಜಾಗೃತರಾಗಿರುವುದು. ನಾನು ಯಾರು, ಎಲ್ಲಿಂದ ಬಂದೆ, ಯಾತಕ್ಕಾಗಿ ಬಂದೆ, ಇಲ್ಲಿ ಬಂದು ಮಾಡಬೇಕಾಗಿರೋದೇನು, ಪರಮಾತ್ಮ ಯಾರು, ಪರಮಾತ್ಮನ ರೂಪ ಗುಣ ಕರ್ತವ್ಯ ಏನು, ಪರಮಾತ್ಮನಿಗೂ ನನಗೂ ಸಂಬಂಧ ಏನು, ಈ ಒಂದು ಜಾಗೃತಿ ಇದ್ದಾಗ ನಾನು ಮಾಡುವಂತಹ ಮನ ವಚನ ಕರ್ಮದಿಂದ ಮಾಡುವಂಥ ಕರ್ಮ ಶ್ರೇಷ್ಠ ಆಗ್ತದೆ. ಇಂತಹ ಜಾಗರಣೆ ಇವತ್ತು ಬೇಕಾಗಿದೆ ವಿನಃ ಕೇವಲ ಒಂದು ರಾತ್ರಿ ನಾವು ಕಣ್ಣು ತೆರೆದಿದ್ದೀವಿ ಅಂತಂದರೆ ಜಾಗರಣೆ ಅಲ್ಲ. ಅದಕ್ಕೆ ಹೇಳಾಗ್ತದೆ, ಸತ್ಯ ಶಿವಭಕ್ತನಿಗೆ ನಿತ್ಯವೂ ಶಿವರಾತ್ರಿ ಅಂತ. ಶಿವಭಕ್ತರು ಪ್ರತಿನಿತ್ಯವೂ ಪರಮಾತ್ಮನ ಹತ್ತಿರ ಮನಸ್ಸು ಬುದ್ಧಿಯನ್ನು ಇಡೋದ್ರಿಂದ ಅದೇ ನಿಜವಾದ ಉಪವಾಸ. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡು ನಮ್ಮ ಕರ್ಮ ಶ್ರೇಷ್ಠ, ಧರ್ಮ ಶ್ರೇಷ್ಠ ಇದ್ದಾಗ ಅದೇ ನಿಜವಾದ ಪೂಜೆ. ಹಾಗೂ ಜಾಗೃತ ಅವಸ್ಥೆಯಲ್ಲಿ ಇದ್ದು ನಾವು ಕರ್ಮಗಳನ್ನು ಶ್ರೇಷ್ಠ ಮಾಡಿ ನಮ್ಮ ಜೀವನ ಸುಂದರ ಮಾಡ್ಕೊಳ್ತೇವೆ ಅಂದರೆ ಅದೇ ನಿಜವಾದ ಜಾಗರಣೆ. ಈ ರೀತಿ ಉಪವಾಸ, ಪೂಜೆ, ಜಾಗರಣೆಯನ್ನು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮಾಡುವಂಥ ಪದ್ಧತಿ ಆದಿ ಕಾಲದಿಂದಲೂ ಬಂದಿದೆ. ನಾವು ಯಾವುದೇ ಹಬ್ಬವನ್ನು ಆಚರಣೆ ಮಾಡ್ತೀವಿ ಅಂತಂದರೆ ಅಧ್ಯಾತ್ಮದ ಅರ್ಥವನ್ನು ತಿಳಿದು ಆಚರಣೆ ಮಾಡಿದಾಗ ಆ ಹಬ್ಬ ಸಾರ್ಥಕತೆಯನ್ನು ಪಡೀತದೆ. ನಮ್ಮ ಜೀವನದಲ್ಲಿಯೂ ಸುಖ, ಶಾಂತಿ, ನೆಮ್ಮದಿ ಅನುಭವ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಯಾವುದೇ ಹಬ್ಬಗಳನ್ನು ನಾವು ಆಚರಣೆ ಮಾಡ್ತೀವಿ, ಆ ಹಬ್ಬದ ಆಧ್ಯಾತ್ಮಿಕ ರಹಸ್ಯವನ್ನು ಅರಿತು ಆಚರಣೆ ಮಾಡೋದಕ್ಕಾಗಿ ಜನಸಾಮಾನ್ಯರು ಎಲ್ಲರಿಗೂ ಈ ಒಂದು ಅರಿವು ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯವನ್ನು ನಾವು ಸದಾಕಾಲ ಮಾಡ್ತಾ ಇರ್ತೇವೆ. ಓಂ ಶಾಂತಿ. ಪರಮಾತ್ಮನು ನಿರಾಕಾರಿ, ಅಜನ್ಮ, ಅಯೋನಿಜ, ಅಭೋಕ್ತ ಅಂತ ಮಹಿಮೆ ಮಾಡ್ತೀವಿ. ಪರಮಾತ್ಮನ ರೂಪನೂ ಕೂಡ ಜ್ಯೋತಿರ್ಬಿಂದು ಸ್ವರೂಪ. ಅದಕ್ಕೆ ಪರಮಾತ್ಮನಿಗೆ ಮಹಿಮೆ ಮಾಡ್ತೀವಿ. ಜ್ಯೋತಿಷಾಮಪಿ ತಜ್ಜ್ಯೋತಿ ತಮಸ ಪರಮುಚ್ಯತೆ ಜ್ಞಾನಂ ಜ್ಞೇಯಂ ಜ್ಞಾನಗಮ್ಯಂ ಹೃದಯ ಸರ್ವಸ್ವ ವಿಷ್ಟಿತಂ ಅಂತ ಹೇಳಾಗ್ತದೆ. ಅಂದರೆ ಪರಮಾತ್ಮನು ಪ್ರಕಾಶ ಪ್ರಕಾಶ ಪೂರ್ಣನಾಗಿರುವಂಥವನು. ಎಲ್ಲಿ ಸೂರ್ಯ ಚಂದ್ರ ನಕ್ಷತ್ರಗಳು ಬೆಳಗುವುದಿಲ್ಲವೋ, ಎಲ್ಲಿ ಪರಮ ಶ್ರೇಷ್ಠ ಸ್ಥಾನ ಇದೆಯೋ ಆ ಸ್ಥಾನದಲ್ಲಿ ಇರುವಂಥವನು ಪರಮಾತ್ಮನು, ಪರಮ ಜ್ಯೋತಿ ಅಂತ ಮಹಿಮೆ ಮಾಡಲಾಗ್ತದೆ. ಆ ಜ್ಯೋತಿ ಸ್ವರೂಪ ಆಗಿರುವಂಥ ಪರಮಾತ್ಮನನ್ನು ಭಾರತದಲ್ಲಿ ಅನೇಕ ಸ್ಥಾನಗಳಲ್ಲಿ ಇರುವುದರಿಂದ 12 ಜ್ಯೋತಿರ್ಲಿಂಗಗಳು ಅಂತ ಪ್ರಸಿದ್ಧ ಇದ್ದಾವೆ. ಅದರಲ್ಲಿ ಮೊದಲನೆಯದು ಸೋಮನಾಥ ಜ್ಯೋತಿರ್ಲಿಂಗ, ಎರಡನೇದು ಶ್ರೀಶೈಲ ಮಲ್ಲಿಕಾರ್ಜುನ, ಮೂರನೇದು ಮಹಾಂಕಾಲೇಶ್ವರ, ನಾಲ್ಕನೇದು ಓಂಕಾರ ಮಮಲೇಶ್ವರ, ಐದನೇದು ವೈದ್ಯನಾಥ. ಓಂ ಶಾಂತಿ. ಆರನೇದು ಭೀಮಾಶಂಕರ, ಇದು ಏಳನೇದು ರಾಮೇಶ್ವರ, ಇದು ನಾಗೇಶ್ವರ, ಇದು ವಿಶ್ವನಾಥ, ಕಾಶಿ ವಿಶ್ವನಾಥ, ಇದು ತ್ರಯಂಬಕೇಶ್ವರ, ಇದು ಕೇದಾರನಾಥೇಶ್ವರ, ಇದು ಕೃಷ್ಣೇಶ್ವರ. ಈ 12 ಸ್ಥಾನಗಳಲ್ಲಿ 12 ಲಿಂಗಗಳನ್ನು ಪ್ರತಿಷ್ಠಾಪಿಸಿ ಜ್ಯೋತಿರ್ಲಿಂಗಗಳು ಅಂತ ನಾವು ಆ ಭಗವಂತನನ್ನು ಭಿನ್ನ ಭಿನ್ನ ಹೆಸರುಗಳಿದ್ದರೂ ಕೂಡ ಇಡೀ ಜಗತ್ತಿಗೆ ಇರುವಂಥವನು ಪರಮಾತ್ಮನು ಒಬ್ಬಾತನೇ ಇದ್ದಾನೆ. ಆ ಒಬ್ಬ ಪರಮಾತ್ಮನನ್ನು ಭಕ್ತರು ಬೇರೆ ಬೇರೆ ಸ್ಥಾನಗಳಲ್ಲಿ ಪೂಜೆ ಮಾಡಿದರು. ಹಿಂದಿನ ಕಾಲದಲ್ಲಿ ದೂರ ದೂರ ಎತ್ತರದ ಸ್ಥಾನಗಳಲ್ಲಿ ಭಗವಂತನನ್ನು ಪ್ರಾರ್ಥನೆ ಮಾಡ್ತಿದ್ರು, ಪೂಜೆ ಮಾಡ್ತಿದ್ರು, ವ್ರತ ಉಪವಾಸ ನಿಯಮಗಳನ್ನು ಮಾಡ್ತಿದ್ರು. ನಂತರದ ದಿನಗಳಲ್ಲಿ ರಾಜರು ತಮ್ಮ ತಮ್ಮ ರಾಜ್ಯದಲ್ಲಿ ದೊಡ್ಡ ದೊಡ್ಡ ಮಂದಿರಗಳನ್ನು ನಿರ್ಮಾಣ ಮಾಡಿದರು. ಅದರ ನಂತರದ ದಿನಗಳಲ್ಲಿ ಊರುಗಳಿಗೆ ಒಂದೊಂದು ಶಿವಾಲಯಗಳನ್ನು ಮಾಡಿದರು. ನಂತರದಲ್ಲಿ ಮನೆಯಲ್ಲೇ ಜಗಲಿ ಮೇಲೆ ಶಿವನನ್ನಿಟ್ಟು ಪೂಜೆ ಮಾಡಿದರು. ನಂತರದಲ್ಲಿ ಅಂಗೈಯಲ್ಲಿ ಇಷ್ಟಲಿಂಗ, ಅಂಗದ ಮೇಲೆ ಲಿಂಗ ಇರಲಿ ಅಂತ ಪೂಜೆ ಮಾಡಿದರು. ಯಾವುದೇ ರೂಪದಲ್ಲಿ ಪೂಜೆ ಪ್ರಾರ್ಥನೆ ನಿಯಮ ವೃತ್ತ ಉಪವಾಸ ಭಗವಂತನಿಗಾಗಿ ಮಾಡಿದರೂ ಕೂಡ ಉದ್ದೇಶ ಏನು ಅಂತಂದರೆ ನಿರಾಕಾರ ಆಗಿರುವಂತಹ ಪರಮಾತ್ಮನು ಒಬ್ಬನೇ ಅನ್ನೋದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಆದಿ ಕಾಲದಿಂದಲೂ ಬೆಳೆದು ಬಂದಿರುವಂಥದ್ದು. ಇವತ್ತಿಗೂ ಕೂಡ ನಾವು ಭಾರತೀಯರು ಅದನ್ನೇ ಅನುಸರಿಸ್ಕೊಂಡು ಹೋಗ್ತಾ ಇದ್ದೀವಿ.
ನಮಸ್ಕಾರ ಮೇಡಮ್, ಈಗ ನೀವು ನಿಮ್ಮ ಬ್ರಹ್ಮಕುಮಾರಿಯರ ವತಿಯಿಂದ ಈ ಮಹಾಶಿವರಾತ್ರಿ ದಿನ ಯಾವ್ಯಾವ ಕಾರ್ಯಕ್ರಮಗಳನ್ನ ಇಲ್ಲಿ ಹಮ್ಮಿಕೊಂಡಿದ್ದೀರಿ ಅಂತ ಸ್ವಲ್ಪ.
ನಾವು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಈ ಒಂದು ಶಿವಾಲಯದ ಆವರಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶಿವರಾತ್ರಿಯ ನಿಮಿತ್ತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಸ್ಥಾನದಲ್ಲಿ 108 ಶಿವಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದೇವೆ ಹಾಗೂ 12 ಜ್ಯೋತಿರ್ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಇದೇ ಉದ್ದೇಶ ಯಾಕೆ ಅಂತಂದರೆ, ಇಲ್ಲಿ ಬರುವಂತಹ ಭಕ್ತರು ಈ ಒಂದು ಶಿವಲಿಂಗಗಳನ್ನು ದರ್ಶನ ಮಾಡಿಕೊಂಡು ಈ ಶಿವಲಿಂಗಗಳ ಮೇಲೆ ಪ್ರತಿಯೊಂದು ಲಿಂಗದ ಹೆಸರನ್ನು, ಅಂದರೆ ಶಿವನ ನಾಮಗಳನ್ನು ಅವರು ಓದಿದ್ರು ಅಂತಂದರೆ ಅದು ಒಂದು 108 ಜಪ ಮಾಡ್ದಂಗೆ ಆಗ್ತದೆ. 108 ನಾಮಗಳನ್ನು ಜಪ ಮಾಡಿದಾಗ ಪುಣ್ಯದ ಗಳಿಕೆ ಆಗ್ತದೆ ಅನ್ನುವಂಥ ಉದ್ದೇಶದಿಂದ ಈ 108 ಶಿವನ ಪ್ರತಿಮೆಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಹಾಗೂ ಸರ್ವಧರ್ಮ ಆತ್ಮಗಳ ಪಿತರು ಅನ್ನುವಂತಹ ಒಂದು ಟ್ಯಾಬ್ಲೋ ಕೂಡ ಮಾಡಿದ್ದೀವಿ. ಹಾಗೂ ಆ ಟ್ಯಾಬ್ಲೋನಲ್ಲಿ ಎಲ್ಲ ಧರ್ಮದ ಪಿತಗಳು ಅಂದರೆ ಗುರುನಾನಕ್, ಮೊಹಮ್ಮದ್ ಪೈಗಂಬರ್, ಯೇಸು ಕ್ರಿಸ್ತ ಹಾಗೂ ಶಂಕರ, ಪಾರ್ವತಿ, ಗಣಪತಿ, ಈ ರೀತಿ ಶಿವನನ್ನು ಯಾರು ಉಪಾಸನೆ ಮಾಡಿದ್ದಾರೋ, ಶಿವನ ಭಕ್ತರಿದ್ದಾರೋ ಅವರ ಎಲ್ಲರ ಒಂದು ಟ್ಯಾಬ್ಲೋ ಮಾಡಿದ್ದೀವಿ. ಅಂದರೆ ಸಾಕ್ಷ್ಯಚಿತ್ರವನ್ನು ಇವತ್ತಿನ ದಿನ ಮಾಡಿದ್ದೀವಿ. ಅದ್ರ ಜೊತೆಗೆ ಬೆಳಿಗ್ಗೆ ಶಾಂತಿ ಯಾತ್ರೆ ಅರ್ಥಾತ್ ಶೋಭಾಯಾತ್ರೆ ಈ ಒಂದು ಬಾಗಲಕೋಟ್, ನವನಗರ, ವಿದ್ಯಾಗಿರಿ ಮೂರು ಕಡೆಗೆ ಸುತ್ತಿ ಕೊನೆಗೆ ಈ ಒಂದು ಕುಮಾರೇಶ್ವರ ಮೆಡಿಕಲ್ ಕಾಲೇಜ್ ಆವರಣದಲ್ಲಿ ಅದು ಕೊನೆಗೊಂಡಿತು. ಹಾಗೂ ಈ ಒಂದು ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಒಂದು ಕಾರ್ಯಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ವೀರಣ್ಣ ಚರಂತಿಮಠ ಅವರು ಈ ಒಂದು ಚಿತ್ರ ಪ್ರದರ್ಶನಿಯನ್ನು ಹಾಗೂ ಈ ಶಿವಲಿಂಗಗಳ ಪ್ರತಿಷ್ಠಾಪನೆಯ ಸ್ಥಾನದಲ್ಲಿ ಉದ್ಘಾಟನೆ ಕಾರ್ಯಕ್ರಮವನ್ನು ಅವ್ರ ಮುಖಾಂತರ ಮಾಡಲಾಯಿತು. ಅದ್ರ ಜೊತೆಗೆ ಅನೇಕ ಗಣ್ಯರು ಕೂಡ ಆಗಮಿಸಿದ್ದರು. ಹಾಗೂ ಶಿವಧ್ವಜವನ್ನು ಕೂಡ ಮಾನ್ಯ ಚರಂತಿಮಠ ಅವರಿಂದ ಹಾರಿಸಲಾಯಿತು. ಹಾಗೂ ಇದೇ ಒಂದು ಕಾರ್ಯಕ್ರಮದಲ್ಲಿ ವ್ಯಸನ ಮುಕ್ತಿಗಾಗಿ ಒಂದು ರಥ ಬಂದಿದೆ, ಅದು ಕುಂಭಕರ್ಣನ ರಥ ಹಾಗೂ ಪ್ರೊಜೆಕ್ಟರ್ ಇದೆ. ಆ ಪ್ರೊಜೆಕ್ಟರ್ ಮುಖಾಂತರ ಇವತ್ತಿನ ಸಮಯದಲ್ಲಿ ಜನಸಾಮಾನ್ಯರು ಎಷ್ಟು ದುಶ್ಚಟಕ್ಕೆ ವಶಾಗಿ ಕಷ್ಟ ದುಃಖದ ಅನುಭವ ಮಾಡ್ತಾ ಇದ್ದಾರೆ, ಆ ದುಶ್ಚಟಗಳಿಂದ ಹೇಗೆ ಮುಕ್ತರಾಗಬೇಕು ಅನ್ನುವಂತಹ ಜನ ಜಾಗೃತಿಯನ್ನು ಶಾಲೆ ಕಾಲೇಜುಗಳಲ್ಲಿ ಮಾಡಲಾಗ್ತದೆ. ನಿನ್ನೆಯ ದಿನ ಸಜ್ಜಲ್ ಶ್ರೀ ಹೈಸ್ಕೂಲ್ನಲ್ಲಿ ಹಾಗೂ ಕಾಳಿದಾಸ್ ಹೈಸ್ಕೂಲ್ನಲ್ಲಿ, ಬಸವೇಶ್ವರ ಹೈಸ್ಕೂಲ್ನಲ್ಲಿ ಆ ಕಾರ್ಯಕ್ರಮವನ್ನು ಮಾಡಿ ಇವತ್ತು ಇಡೀ ದಿನ ಇದೇ ಒಂದು ಆವರಣದಲ್ಲಿ ಆ ರಥನೂ ಕೂಡ ಇತ್ತು. ಅಂದರೆ ಒಂದು ಯಾರು ಕುಂಭಕರ್ಣನ ಒಂದು ಚಿತ್ರ ಇದೆ, ಅಂದರೆ ಮೂರ್ತಿ ಇದೆ. ಆ ಕುಂಭಕರ್ಣ ಅಂದರೆ ಯಾರು ಅಂದರೆ ಇವತ್ತಿನ ಜಗತ್ತಿನಲ್ಲಿ ಅಜ್ಞಾನದ ನಿದ್ರೆಯಲ್ಲಿ ಮಲಗಿರುವಂತಹ ಕುಂಭಕರ್ಣರನ್ನು ಜಾಗೃತ ಮಾಡೋದಕ್ಕಾಗಿ ಜ್ಞಾನ ಸೂರ್ಯ ಪರಮಾತ್ಮ ಬಂದಿದ್ದಾರೆ. ಆ ಕುಂಭಕರ್ಣನು ಎಚ್ಚರಾಗಿ ಹೇಳ್ತಾನೆ, ಯಾ ಆತ್ಮೀಯರೇ, ಈ ಜಗತ್ತಿನಲ್ಲಿ ಅಜ್ಞಾನ, ದುಃಖ, ಅಶಾಂತಿ ತುಂಬಿದೆ, ವ್ಯಸನಗಳಲ್ಲಿ ಮುಳುಗಿಬಿಟ್ಟಿದ್ದಾರೆ, ಆ ಎಲ್ಲದರಿಂದನೂ ಮುಕ್ತರಾಗಿರಿ, ಇದು ಪರಮಾತ್ಮನ ಸಂದೇಶ ಇದೆ ಅನ್ನುವಂತಹ ಒಂದು ಸಾಕ್ಷ್ಯ ಚಿತ್ರವನ್ನು ಸರ್ವರಿಗೂ ತೋರಿಸಿದಾಗ ಅದರಿಂದ ಜಾಗೃತಿ ಮೂಡ್ತದೆ ಅನ್ನುವಂಥ ಉದ್ದೇಶದಿಂದ ಆ ಒಂದು ವ್ಯಸನ ಮುಕ್ತ ಅಭಿಯಾನನೂ ಕೂಡ ಇದೇ ಒಂದು ಆವರಣದಲ್ಲಿ ಇವತ್ತಿನ ದಿವಸ ಮಾಡಲಾಗಿತ್ತು. ಈ ರೀತಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹಾಶಿವರಾತ್ರಿಯ ನಿಮಿತ್ತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಬರುವಂತಹ ಎಲ್ಲ ಸಹೋದರ ಸಹೋದರಿಯರು ಒಟ್ಟಿಗೆ ಸೇರಿ ತನು ಮನ ಧನದಿಂದ ಈ ಸೇವೆಯನ್ನು ಮಾಡಲಾಗ್ತದೆ. ಈ ಸೇವೆಯನ್ನು ಮಾಡಬೇಕು ಅಂತಂದರೆ ನಾವು ಯಾರಿಂದಲೂ ಪಟ್ಟಿ ಕೇಳೋದು, ದಾನ ದತ್ತಿ ಫೀಸ್ ಕೇಳೋದು ಯಾವುದೂ ಇಲ್ಲ. ಇಲ್ಲಿ ಏನೇ ಸೇವೆ ಮಾಡಿದ್ರೂ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಬರುವಂತಹ ಎಲ್ಲ ಸದಸ್ಯರು ಪರಿವಾರದವರು ಸೇರಿ ತಮ್ಮ ತನುಮನ ಧನದಿಂದ ಈ ಸೇವೆಯನ್ನು ಮಾಡ್ತಾರೆ. ಹಾಗೂ ಈ ಒಂದು ಬಸವೇಶ್ವರ ವಿದ್ಯಾವರ್ಧಕ ಸಂಘದ ವತಿಯಿಂದ ಈ ಒಂದು ಸ್ಥಾನವನ್ನು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಈ ಚಿತ್ರದ ಮುಖಾಂತರ ನಾವು ತಿಳ್ಕೊಳ್ಬೇಕಾಗಿರೋದೇನು ಅಂದರೆ ಶಿವ ಮತ್ತು ಶಂಕರರ ನಡುವಿನ ಮಹಾನ್ ಅಂತರ. ಶಿವನೇ ಬೇರೆ, ಶಂಕರನೇ ಬೇರೆ. ಶಿವನು ನಿರಾಕಾರನು. ಶಿವನಿಗೆ ನಾವು ಮಹಿಮೆ ಮಾಡ್ತೀವಿ. ನಿರಾಕಾರನು, ಅಭೋಕ್ತ, ಅಯೋನಿಜ, ಕಲ್ಯಾಣಕಾರಿ, ಅವ್ಯಕ್ತ, ಪರಮ ಪವಿತ್ರನು ಅಂತ. ಶಂಕರನು ದೇವಾತ್ಮ ಇದ್ದಾನೆ, ಆಕಾರಿ ಇದ್ದಾನೆ, ಭೋಕ್ತ ಇದ್ದಾನೆ, ಯೋನಿಜ ಇದ್ದಾನೆ, ವಿನಾಶಕಾರಿ ಇದ್ದಾನೆ, ವ್ಯಕ್ತ ಇದ್ದಾನೆ, ಗೃಹಸ್ಥಿ ಇದ್ದಾನೆ. ಗೃಹಸ್ಥಿ ದೇವತೆಗಳು ಅನೇಕ ಇದ್ದಾರೆ. ಈಗ ಶಂಕರ, ಕೃಷ್ಣ, ರಾಮ ದೇವತೆಗಳು ಅನೇಕ, ದೇಹಧಾರಿ ದೇವತೆಗಳು. ನಿರಾಕಾರ ಆಗಿರುವಂಥ ಪರಮಾತ್ಮನು ಒಬ್ಬಾತನೇ. ಶಿವನು ಕೂಡ, ಶಂಕರನು ಕೂಡ ಶಿವನಿಗಾಗಿ ತಪಸ್ಸು ಮಾಡಿದ. ಅದಕ್ಕೆ ಶಂಕರನ ಕೈಯಲ್ಲಿ ನೋಡ್ತೀವಿ, ಜಪಮಣಿಯನ್ನು ನೋಡ್ತೀವಿ, ದಂಡಕ ಮಂಡಲವನ್ನು ನೋಡ್ತೀವಿ. ಶಂಕರನಿಗೂ ಪಾರ್ವತಿ, ಗಣಪತಿ, ಷಣ್ಮುಖ ಒಂದು ಪರಿವಾರ ಇದೆ, ತನ್ನದೇ ಆಗಿರುವಂಥ ಸಂಸಾರ ಇದೆ. ಅದಕ್ಕೆ ಶಂಕರನು ಸಂಸಾರಿ, ಶಿವನು ನಿರಾಕಾರಿ. ನಿರಾಕಾರ ಆಗಿರುವಂತಹ ಶಿವನಿಗೆ ನಾವು ಜ್ಯೋತಿರ್ಲಿಂಗಂ ಶಿವ ಅಂತ ಹಿಂದೂಗಳು ಕರೆದೀವಿ. ಕ್ರಿಶ್ಚಿಯನ್ ಧರ್ಮದಲ್ಲಿ God is one, God is light ಅಂತ ಕರೆದ್ರು. ಇಸ್ಲಾಂ ಧರ್ಮದಲ್ಲಿ ಅಲ್ಲಾ ಏಕ್ ಮಹಿಮಾ ಅನೇಕ್ ಸಬ್ಕಾ ಮಾಲೀಕ್ ಏಕ್ ಅಂತ ಕರೆದ್ರು. ಹಾಗೂ ಯಾವುದು ಗುರುನಾನಕನು ಕೂಡ ಪರಮಾತ್ಮನಿಗೆ ಹೇಳ್ತಾರೆ, ನಿರಾಕಾರ ಏಕ್ ಓಂಕಾರ ನಿರಾಕಾರ ಅಂತ ಹೇಳಲಾಗ್ತದೆ. ಈ ಎಲ್ಲ ಧರ್ಮದವರು ಕೂಡ ಹೇಳಿರೋದು ಯಾರಿಗೆ ಅಂದರೆ ಪರಮಾತ್ಮ ಒಬ್ಬಾತನೇ. ಭಾಷೆಗಳು ಬೇರೆ ಬೇರೆ ಇದ್ದಾವೆ, ಭಾವನೆ ಎಲ್ಲರಿಗೂ ಒಂದೇ ಇದೆ. ಎಲ್ಲರ ಭಾವನೆ ಒಂದೇ ಇದೆ ಅಂತಂದಮೇಲೆ ಪರಮಾತ್ಮನು ಇಡೀ ಜಗತ್ತಿಗೆ ಒಬ್ಬಾತನೇ ಇದ್ದಾನೆ. ಅದಕ್ಕೆ ಪರಮಾತ್ಮನಿಗೆ ಮಹಿಮೆ ಮಾಡ್ತೀವಿ. ಜಗದೀಶ್ವರ, ವಿಶ್ವೇಶ್ವರ, ಲೋಕೇಶ್ವರ, ಮಹೇಶ್ವರ ಇತ್ಯಾದಿ ಹೆಸರುಗಳಿಂದ ಮಹಿಮೆ ಮಾಡ್ತೀವಿ. ಅದಕ್ಕೆ ಏಕ ದೇವೋಪಾಸನೆಯಿಂದಲೇ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗೋದಕ್ಕೆ ಸಾಧ್ಯ. ಇವತ್ತು ಅನೇಕ ದೇವೋಪಾಸನೆಯಿಂದ ಅನೇಕತೆ ಬೆಳೆದಿದೆ, ಅಶಾಂತಿ ಹರಡ್ತಾ ಇದೆ. ಅಶಾಂತಿ ದೂರ ಆಗಿ ಶಾಂತಿಯ ಸ್ಥಾಪನೆ ಮಾಡಬೇಕು ಅಂತಂದರೆ ನಾವು ಈ ಮಾತನ್ನು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೆ ಶರಣರು ಕೂಡ ಹೇಳಿದರು, ದೇವನೊಬ್ಬ ನಾಮ ಹಲವು ಅಂತ ಹೇಳಿದರು. ಒಬ್ಬನಲ್ಲದೆ ಜಗಕ್ಕೆ ಇಬ್ಬರುಂಟೆ ಮರುಳೆ ಅಂತ ಹೇಳಿದರು. ಶರಣರು ಕಠೋರವಾಗಿ ಹೇಳಿದರು, ಒಬ್ಬನಲ್ಲದೆ ಇಬ್ಬರು ಅನ್ನುವರ ಬಾಯಿಯೊಳಗಡೆ ಹಳೆಯ 12 ವರ್ಷದ ಚಪ್ಪಲಿಯನ್ನಿಡಿರಿ ಅಂತ ಕಠೋರವಾಗಿ ಹೇಳಿದರು. ಯಾಕಂತಂದ್ರೆ ಅವರು ಅರಿತಿದ್ರು ಅನೇಕತೆಯಿಂದ ಅಶಾಂತಿ ಹರಡ್ತದೆ. ವಿಶ್ವದಲ್ಲಿ ಏಕತೆ ಶಾಂತಿ ಸ್ಥಾಪನೆ ಆಗಬೇಕು ಅಂದರೆ ಏಕದೇವೋಪಾಸನೆ ಅವಶ್ಯಕತೆ ಇದೆ. ಆದ್ದರಿಂದ ದೇಹಧಾರಿ ಇರುವಂತಹ ಶಂಕರನೇ ಬೇರೆ, ನಿರಾಕಾರನಾಗಿರುವಂತಹ ಪರಮಾತ್ಮನೇ ಬೇರೆ. ಈ ಭಾವನೆ ಎಲ್ಲರಲ್ಲಿಯೂ ಯಾವಾಗ ಮೂಡ್ತದೆ, ಆಗ ನಮ್ಮೆಲ್ಲರಿಗೂ ಪಿತ ಒಬ್ಬ ಪರಮಾತ್ಮ, ನಾವೆಲ್ಲರೂ ಆ ಒಬ್ಬ ತಂದೆಯ ಮಕ್ಕಳು ಅನ್ನುವಂಥ ಭಾವನೆ ಯಾವಾಗ ಬರ್ತದೆ, ಆಗ ವಿಶ್ವ ಭಾತೃತ್ವ ಅಥವಾ ರಾಷ್ಟ್ರೀಯ ಭಾವೈಕ್ಯತೆಯನ್ನು ನಾವು ತರೋದಕ್ಕೆ ಸಾಧ್ಯ ಆಗ್ತದೆ. ಆಗ ಈ ಭೂಮಿಯ ಮೇಲೆ ಶಾಂತಿ ನೆಲೆಗೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಮೂಲವಾದಂಥ ವಿಚಾರ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಯಾವುದು ಅಂತಂದರೆ, ಅನೇಕತೆಯಿಂದ ಅಶಾಂತಿ, ಏಕತೆಯಿಂದ ಶಾಂತಿ. ಅದಕ್ಕೆ ಈ ಭೂಮಿಯ ಮೇಲೆ ಶಾಂತಿಯ ಸ್ಥಾಪನೆ ಆಗಬೇಕು ಅಂದರೆ ಏಕದೇವೋಪಾಸನೆ ಇರಬೇಕು. ಅದಕ್ಕೆ ಈ ಚಿತ್ರಗಳಲ್ಲಿನೂ ಕೂಡ ನೋಡ್ತೀವಿ, ಇವರೆಲ್ಲರೂ ಗೃಹಸ್ಥ ದೇವತೆಗಳು. ಈಗ ಶಂಕರನು ಶಿವನನ್ನೇ ಉಪಾಸನೆ ಮಾಡಿದ್ದಾನೆ, ಪಾರ್ವತಿಯು ಕೂಡ ಶಿವನನ್ನೇ ಉಪವಾಸ ಮಾಡಿದ್ದಾಳೆ, ಗಣಪತಿನೂ ಕೂಡ ಶಿವನನ್ನೇ ಉಪಾಸನೆ ಮಾಡಿದ್ದಾರೆ. ಆದರೆ ಎಲ್ಲ ಗೃಹಸ್ಥ ದೇವತೆಗಳಿಗೆ ಯಾರು ಮೂಲವಾಗಿರುವಂಥವರು, ಶ್ರೇಷ್ಠನಾಗಿರುವಂಥವರು ಅಂದರೆ ನಿರಾಕಾರ ಆಗಿರುವಂಥ ಪರಮಾತ್ಮ. ಆ ನಿರಾಕಾರ ಪರಮಾತ್ಮನ ಮಹಿಮೆಗಳನ್ನು ನಾವು ನೋಡ್ತೀವಿ. ಪರಮಾತ್ಮನು ನಿರಾಕಾರ ಆಗಿರುವಂಥವನು, ಜ್ಯೋತಿರ್ಲಿಂಗ ಸ್ವರೂಪನು, ಅಜನ್ಮನು, ಅಯೋನಿಜ, ಅಕಾಯ, ಅಶರೀರ, ಅಭೋಕ್ತ, ಅಹಿಂಸಕ, ಸ್ವಯಂಭೂ ಹಾಗೂ ಸರ್ವಜ್ಞ, ಸರ್ವಶಕ್ತ, ಜ್ಞಾನೇಶ್ವರ, ಓಂಕಾರೇಶ್ವರ, ಶಾಂತಿ ಸಾಗರ, ಪ್ರೇಮ ಸಾಗರ, ದಯಾಸಾಗರ, ಪವಿತ್ರತಾ ಸಾಗರ, ಪತಿತ ಪಾವನ, ಈ ಎಲ್ಲ ಗುಣಗಳ ಯಾರ ಮಹಿಮೆ ಅಂದರೆ ನಿರಾಕಾರ ಆಗಿರುವಂತಹ ಶಿವನ ಮಹಿಮೆ. ಅದಕ್ಕೆ ನಿರಾಕಾರ ಆಗಿರುವಂತಹ ಶಿವನೇ ಬೇರೆ, ದೇಹಧಾರಿಯಾಗಿರುವಂತಹ ಶಂಕರನೇ ಬೇರೆ. ಈ
ಮೇಡಮ್, ಇಷ್ಟೊತ್ತು ನಮಗೆ ಶಿವ ಮತ್ತು ಶಂಕರರ ನಡುವಿನ ಇರುವಂಥ ವ್ಯತ್ಯಾಸ ಮತ್ತು ಆ 108 ಶಿವನ ಒಂದು ನಾಮಗಳನ್ನು ತಿಳಿಸಿದ್ರಿ, ಅದನ್ನು ಕೆಲವೊಂದಿಷ್ಟು ಅರ್ಥಗಳನ್ನು ತಿಳಿಸಿದ್ರಿ, ಆ ನಾಮಗಳಿಗೆ ಏನೇನು ಅರ್ಥ ಅದನ್ನು, ಹಾಗೆಯೇ 12 ಜ್ಯೋತಿರ್ಲಿಂಗಗಳ ಬಗ್ಗೆ ತುಂಬಾ ಚೆನ್ನಾಗಿ ನಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ರಿ. ನಮಗೆ ತುಂಬ ಧನ್ಯವಾದಗಳು.
ಧನ್ಯವಾದ.